ಹಾಯ್, ಹಲೋ, ನಮಸ್ತೆ my dear friends, ನಾನು ನಿಮ್ಮ Shweta. Welcome to today's vlog. ನನ್ನ ಲಾಸ್ಟ್ ಡೇ, ಪ್ರೀವಿಯಸ್ ಡೇ ಎಷ್ಟಿತ್ತು ವೇಟು ಅಂದರೆ seventy three point six zero ಅಷ್ಟು ವೇಟ್ ಇತ್ತು ಅಲ್ವಾ. ಇವತ್ತಿನ ವೇಟ್ ಏನಾಗುತ್ತೋ ಅಂತ ನೋಡೋಣ. ಇವತ್ತಿನ ವೇಟ್ ಬಂದು seventy three point one zero, ಅಂದರೆ ಆಲ್ಮೋಸ್ಟ್ ಒಂದು ಫೈವ್ ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ಕಡಿಮೆ ಆಗಿದೆ. ಹೆಲ್ದಿ ವೇಯಲ್ಲಿ Weight loss ಹೇಗೆ ಮಾಡೋದು ಅಂತ ಫಿಫ್ಟೀನ್ ಟಿಪ್ಸ್ ಹೇಳ್ಕೊಡ್ತಾ, ಜೊತೆಗೆ ಇವತ್ತೊಂದು ಸೂಪರ್ ಎಗ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ವ್ಲಾಗ್ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ. ಇಲ್ಲಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮೊಟ್ಟೆನ ಬಾಯ್ಲ್ ಮಾಡ್ಕೊಳ್ಳಿ. ನಾನು ಏಳೆಂಟು ಮೊಟ್ಟೆನ ಬಾಯ್ಲ್ ಮಾಡ್ಕೊಂಡಿದ್ದೀನಿ. ಫಿಫ್ಟೀನ್ ಸ್ಟೆಪ್ಸಲ್ಲಿ ಫಸ್ಟ್ ಸ್ಟೆಪ್ ಏನು ಅಂದರೆ ಪೇಷನ್ಸ್ ಆಗಿರಬೇಕು. ನೀವು ಬೇಗ ಬೇಗ ನನಗೆ Weight loss ಆಗಿಬಿಡಬೇಕು ಅಂತ ಶಾರ್ಟ್ಕಟ್ ಮೆಥಡು ಇದನ್ನೆಲ್ಲ ಯೂಸ್ ಮಾಡೋದಿದ್ರೆ ಹೆಲ್ದಿಯಾಗಿ Weight loss ಆಗಲ್ಲ. ಮತ್ತು ನೀವು ಅದೆಲ್ಲ ಸಪ್ಲಿಮೆಂಟ್ಸ್ ತೊಗೊಳ್ಳೋದು ಇದೆಲ್ಲ ಬಿಟ್ಟಾಗ ಮತ್ತೆ ನಿಮ್ಮ ವೇಟ್ ಗೇನ್ ಅನ್ನೋದು ಆಗುತ್ತೆ. ಸೊ ಆದಷ್ಟು ಪೇಷನ್ಸಿಂದ ಇರೋದು ನನ್ನ ಫಸ್ಟ್ ಟಿಪ್ಪು. ನೆಕ್ಸ್ಟ್ ಇಲ್ಲಿ ನಾನು ಮೂರು ಈರುಳ್ಳಿ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ನಾಲ್ಕು ತೊಗೊಂಡೆ, ಬಟ್ ನಾಲ್ಕು ಬೇಕಾಗಲ್ಲ, ಮೂರು ಈಳು ಈರುಳ್ಳಿ ತೊಗೊಂಡ್ರೆ ಸಾಕಾಗುತ್ತೆ. ಈ ರೀತಿ ಸ್ಲೈಸಸ್ ಮಾಡ್ಕೊಳ್ತಾ ಇದ್ದೀನಿ. ಸೆಕೆಂಡ್ ಟಿಪ್ ಬಂದು ಕನ್ಸಿಸ್ಟೆನ್ಸಿ. ನೀವು ಫಸ್ಟ್ ಡೇ ನಾನು Weight loss ಮಾಡ್ತೀನಿ ಅಂತ ಹೇಳಿದಾಗ ಫುಲ್ಲು ಮೋಟಿವೇಶನಿಂದ ಇರ್ತೀರ. ಓ ನಾನು ಸ್ಟಾರ್ಟ್ ಮಾಡಿಬಿಡ್ತೀನಿ, ಹೀಗೆ ಡಯಟ್ ಮಾಡ್ತೀನಿ, ಹಾಗೆ ಡಯಟ್ ಮಾಡ್ತೀನಿ, ಮೀಲ್ ಪ್ಲ್ಯಾನು ಎಲ್ಲ ಮಾಡ್ತೀರಾ. ಬಟ್ ಬರ್ತಾ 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 ಹೋಗ್ತಾ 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 ಅದು ಕನ್ಸಿಸ್ಟೆನ್ಸಿನೇ ಇರಲ್ಲ, ಬಿಟ್ಟು ಹಾಕ್ಬಿಡ್ತೀರಾ, ಬೇಜಾರಾಗ್ಬಿಡತ್ತೆ. ಸೊ ಆ ಥರ ಇರಬಾರ್ದು. ನೀವು ಫಸ್ಟ್ ಡೇಯಲ್ಲಿ ಯಾವ ಕಾರಣದಿಂದ Weight loss ಆಗಬೇಕು ಅಂತ ಅಂದ್ಕೊಳ್ತಿದ್ದೋ ಅದು ನೀವು ಆ ಗೋಲ್ನ ರೀಚ್ ಆಗೋವರೆಗೂ ಆ ಕನ್ಸಿಸ್ಟೆನ್ಸಿ ಹಾಗೇ ಇರಬೇಕು. ಈಗ ನೆಕ್ಸ್ಟು ಒಂದು ಪ್ಯಾನ್ ತೊಗೊಂಡು ಎಣ್ಣೆ ಹಾಕಿ ಸ್ಲೈಸ್ ಮಾಡ್ಕೊಂಡಿರೋ ಈರುಳ್ಳಿ, ಚಕ್ಕೆ, ಲವಂಗ ಮತ್ತು ಸ್ಟಾರ್ ಅನೀಸ್ ಮತ್ತು ಅರ್ಧ ಟೀ ಸ್ಪೂನಷ್ಟು ಗಸಗಸೆ, ಒಂದು ಹತ್ತರಿಂದ ಹದಿನೈದು ಅಂತ ಹನ್ನೆರಡು ಗೋಡಂಬಿ ಒಂದು ಅಂದಾಜಷ್ಟು ಹಾಕಿದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ರೆಸ್ಟೋರೆಂಟ್ ಸ್ಟೈಲಲ್ಲಿ ಎಗ್ ಕರಿ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಕಸೂರಿ ಮೇಥಿ ಹಾಕಿ ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ನೆಕ್ಸ್ಟ್ ಈಗ ಬೆಳ್ಳುಳ್ಳಿನೂ ಹಾಕ್ಕೊಂಡು ಎಲ್ಲ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಶುಂಠಿ ಒಂದು ಕಾಲು ಇಂಚಷ್ಟು ತೊಗೊಂಡಿದ್ದೀನಿ, ತುಂಬ ತೊಗೊಳ್ಬಾರ್ದು. ಮತ್ತು ಮೂರು ಟೊಮ್ಯಾಟೊನ ಈ ಥರ ಕಟ್ ಮಾಡಿಕೊಂಡು ಎಲ್ಲ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಮೇನ್ ಐಟಮು ಅಂದರೆ ಸ್ಟಾರ್ ಅನೀಸ್ ಮತ್ತು ಕಸೂರಿ ಮೇಥಿ. ತಳ ಅಂಟ್ತಾಯಿತು ಅಂತ ಸ್ವಲ್ಪ ಒಂದು ಅರ್ಧ ಕಾಲು ಭಾಗ ಕಾಲು ಗ್ಲಾಸಷ್ಟು ನೀರನ್ನು ಹಾಕಿದ್ದೀನಿ.
ಆ ಸ್ಟೀಮಲ್ಲೇ ತುಂಬ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಥರ್ಡ್ ಟಿಪ್ ಬಂದು, ನಾನಿಲ್ಲಿ ಚಪಾತಿ ಹಿಟ್ಟಿಗೆ ಕಲಿಸ್ತಾ ಇದ್ದೀನಿ. ಥರ್ಡ್ ಟಿಪ್ ಬಂದು, ಯಾವಾಗಲೂ ನಾವು ಡಯೆಟ್ ಮಾಡಬೇಕಾದ್ರೆ ಬರೀ ಓಟ್ಸೇ ತಿಂತೀವಿ, ಈ ಥರ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ನ್ಯೂಟ್ರಿಷಿಯಸ್ ಬ್ಯಾಲೆನ್ಸ್ಡ್ ಡಯೆಟ್ ತೊಗೋಬೇಕು. ನೀವು once in a while oats ತಿಂದರೆ ಒಳ್ಳೆಯದು, ಬಟ್ ಓಟ್ಸ್ ತಿಂದರೂ ಕೂಡ ಆದಷ್ಟು ಅದರಲ್ಲಿ ತರಕಾರಿಗಳು, ಸೊಪ್ಪು, ಫ್ರೂಟ್ಸು, ನಟ್ಸು ಮತ್ತು ಘೀ, ಅಂದರೆ carbohydrates, proteins, vitamins, fats, minerals, water intake ಇದೆಲ್ಲ ಕರೆಕ್ಟಾಗಿ ಇರೋ ಹಂಗೆ ನೋಡ್ಕೋಬೇಕು. ಅದು ಪ್ರತಿಯೊಂದು ಮೀಲಲ್ಲೂ ಇರೋ ಇದ್ದರೆ ತುಂಬಾ ಒಳ್ಳೆ Wtloss ಆಗುತ್ತೆ. ಎಸ್ಪೆಷಲಿ ಫ್ರೂಟ್ಸು, ವೆಜಿಟೇಬಲ್ಸ್ನ ಕನ್ಸಿಸ್ಟೆಂಟಾಗಿ ತೊಗೋಬೇಕು, ತುಂಬಾ ಒಳ್ಳೆಯದದು. ನೆಕ್ಸ್ಟು ಟೈಮಿಂಗು, ನೀವು ಎಷ್ಟು ಗಂಟೆಗೆ ಊಟ ಮಾಡ್ತೀರಾ ಅನ್ನೋದು ತುಂಬಾ ಮ್ಯಾಟ್ರ್ ಆಗುತ್ತೆ. ನೀವು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡ್ತಿದ್ದೀರಾ ಅಥವಾ ನಾರ್ಮಲ್ ಫಾಸ್ಟಿಂಗ್ ಮಾಡ್ತಿದ್ದೀರಾ? ನಾರ್ಮಲ್ ಆದರೆ eight o'clock, four twelve o'clock, four o'clock ಮತ್ತು ಏಯ್ಟ್ ಓ ಕ್ಲಾಕ್ ಈ ಈ ರೀತಿ ತೊಗೋಬೋದು ನೀವು. ಅಂದರೆ ಏಯ್ಟಿಗೆ ಬ್ರೇಕ್ಫಾಸ್ಟು, ಟ್ವೆಲ್ಗೆ ಲಂಚು ಮತ್ತು ಫೋರ್ಗೆ ಸ್ನ್ಯಾಕು. ಬೇಕಾದ್ರೆ ಏಯ್ಟಿಗೆ ಲ ಬ್ರೇಕ್ಫಾಸ್ಟ್ ಆದಮೇಲೆ ಟೆನ್ನಿಗೆ ಮಿಡ್ ಮಾರ್ನಿಂಗ್ ಸ್ನ್ಯಾಕ್ ತೊಗೋಬೋದು. ಫೋರ್ ಓ ಕ್ಲಾಕ್ಗೆ ಈವ್ನಿಂಗ್ ಸ್ನ್ಯಾಕು ಮತ್ತು ಸಂಜೆ four o'clock eight o'clock ಅಷ್ಟಿಗೆ ಊಟ ಮಾಡಿಬಿಡ್ಬೋದು. ಬಟ್ ಆದಷ್ಟು ಏಯ್ಟ್ವರೆಗೂ ಎಕ್ಸ್ಟೆಂಡ್ ಮಾಡೋದು ಒಳ್ಳೆಯದಲ್ಲ ಡಿನ್ನರ್ನ, ಆದಷ್ಟು ಅರ್ಲಿ ಡಿನ್ನರ್ ಮಾಡ್ಕೋಬೇಕು. ಈಗ ಚಪಾತಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ನನಗೆ ಈ ರೀತಿ ಸ್ಲ್ಯಾಬಲ್ಲ ಲಟ್ಸೋದು ಕೆಲವು ಸತಿ ಕಂಫರ್ಟಬಲ್ಲು, ಅದಕ್ಕೆ ಸ್ಲ್ಯಾಬೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಅಲ್ಲೇ ಲಟ್ಟಿಸ್ಬಿಡ್ತೀನಿ. ನೆಕ್ಸ್ಟ್ ಫಿಫ್ತ್ ಟಿಪ್ ಬಂದು ಕ್ರೇವಿಂಗ್ಸ್ನ ಕಂಟ್ರೋಲ್ ಮಾಡೋದು ಕಲಿಬೇಕು. ನನಗೆ ಕ್ರೇವಿಂಗ್ಸ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಸಿಕ್ಕಿದೆಲ್ಲ ತಿಂತಾ ಇರ್ತೀನಿ, ನೋಡಿದ್ರೆ ತಿನ್ನಬೇಕು ಅನ್ಸ್ ಅದು ಎಲ್ಲರಿಗೂ ಅನಿಸುತ್ತೆ. ಎಲ್ಲಿ ಯಾವ ಯಾರೇ ಡಯೆಟ್ ಮಾಡ್ತಾಯಿದ್ದೀರಾ, Weight loss start ಮಾಡ್ತಾಯಿದ್ದೀರಾ ಅಂದ್ಕೊಂಡ್ರೆ ಕ್ರೇವಿಂಗ್ಸ್ ಅನ್ನೋದು ನಾರ್ಮಲ್ಲು. ಬಟ್ ಅದಕ್ಕೇ ಅದನ್ನೆಲ್ಲ ನಿಮ್ಗೆ ಏನೇನು ಅನಿಸುತ್ತೆ ಅದನ್ನೆಲ್ಲ ಒಂದು ಬುಕ್ಕಲ್ಲಿ ಬರೆದಿಟ್ಟು ಆಮೇಲೆ ನೀವು ಚೀಟ್ ಡೇ ಇಟ್ಟಾಗ ಪೋರ್ಷನ್ ಕಂಟ್ರೋಲಲ್ಲಿ ಅದನ್ನು ಸ್ವಲ್ಪ ತಿನ್ನೋದ್ರಿಂದ ಏನೂ ಆಗಲ್ಲ. ಆಮೇಲೆ ಈಗ ಫಾರ್ ಎಕ್ಸಾಂಪಲ್ ನನಗೇನೋ ಸ್ವೀಟ್ ತಿನ್ನಬೇಕು ಅನಿಸ್ತು, ಒಂದು ಚಿಕ್ಕ ಸ್ವೀಟ್ ಪೀಸ್ ತಿನ್ನೋದ್ರಿಂದ ಏನೂ ಆಗಲ್ಲ. ತುಂಬ ನೀವು ಸ್ಟ್ರೆಸ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಚಿಕ್ಕ ಪೀಸ್, ಬಟ್ ನಿಮಗೆ ಅಲ್ಲಿಗೆ ಸ್ಟಾಪ್ ಮಾಡೋ ಕೆಪಾಸಿಟಿ ಇರಬೇಕು. ಒಂದು ಚಿಕ್ಕ ಪೀಸ್ ತಿಂದಿದ ತಕ್ಷಣ ಟೆಂಪ್ಟಾಗಿ ಅದನ್ನು ಜಾಸ್ತಿ ತಿನ್ನೋಕ್ಕೆ ಕಂಟಿನ್ಯೂ ಮಾಡೋಕ್ಕೆ ಹೋಗಬಾರ್ದು. ಈಗ ಬೇಗ ಬೇಗ ನಾನು ಚಪಾತಿ ಎಲ್ಲ ಲಟ್ಟಿಸ್ಕೊಂಡು ಸುಡ್ತಾ ಇದ್ದೀನಿ. ಆ ಕಡೆ ಅದೇನು ಫ್ರೈ ಮಾಡೋಕ್ಕೆ ಬಿಟ್ಟಿದ್ನಲ್ಲ, ಅದೇನೇನು ತೋರಿಸಿದ್ದೀನಲ್ಲ, ಆ ಕಡೆ ಮುಂದೆ ಬರ್ನರಲ್ಲಿ ಫ್ರೈ ಆಗ್ತಾಯಿದೆ. ಎಲ್ಲ ಹೆಂಗಸರದ್ದು ಇದೊಂದು ಮಲ್ಟಿ ಟಾಸ್ಕಿಂಗ್ ಅಂತಲೇ ಹೇಳ್ಬೋದು. ಬೆಳಗ್ಗೆ ಬೆಳಗ್ಗೆನೇ ಅಷ್ಟು ಪ್ರೆಷರ್ ಅನಿಸುತ್ತೆ, ಬಟ್ ಪ್ರೆಷರ್ ತೊಗೊಳಕ್ಕಿಂತ ಸ್ವಲ್ಪ ಬೇಗ ಇದ್ದರೆ ಎಲ್ಲ ಟೈಮ್ ಸರಿಗೆ ಆಗುತ್ತೆ ಅಂತಲೇ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಆಮೇಲೆ ಯಾವಾಗಲೂ ವೆಯ್ಟ್ ಲಾಸಲ್ಲಿ ಸಿಕ್ಸ್ತ್ ಇಂಪಾರ್ಟೆಂಟ್ ಟಿಪ್ಪು, ಸಪ್ಲಿಮೆಂಟ್ಸು ಮತ್ತು ಶಾರ್ಟ್ಕಟ್ಸ್ನ ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಆ ಪ್ರಾಡಕ್ಟ್ ಯೂಸ್ ಮಾಡಿಕೊಂಡು, ಈ ಪ್ರಾಡಕ್ಟ್ಸು ಯೂಸ್ ಮಾಡಿಕೊಂಡು ಮತ್ತು ಟ್ಯಾಬ್ಲೆಟ್ಸ್ ತೊಗೊಂಡು ಈ ಮೂಲಕ Weight loss ಆಗೋದ್ರೆ Wtloss ಏನೋ ಆಗೋಗುತ್ತೆ, ಜೊತೆಗೆ ಮಾ ಮಸಲ್ಸ್ ಲಾಸ್ ಆಗುತ್ತೆ, ಆಮೇಲೆ ಹೆಲ್ತ್ ಚೆನ್ನಾಗಿರಲ್ಲ, ಬೇರೆ ಎಲ್ಲ ಹೆಲ್ತ್ ಇಶ್ಯೂಸ್ ಸ್ಟಾರ್ಟ್ ಆಗೋಗುತ್ತೆ. ನಿಮಗೆ ಬ್ಯಾಲೆನ್ಸ್ಡ್ ಡಯಟಲ್ಲಿ ಏನೇನು ನ್ಯೂಟ್ರಿಯೆಂಟ್ಸ್ ಸಿಗ್ತಾ ಇರುತ್ತೋ ಅದೆಲ್ಲ ಈ ಸಪ್ಲಿಮೆಂಟ್ಸಲ್ಲಿ ಸಿಗಲ್ಲ. ಆಮೇಲೆ ನಿಮ್ಮ ಬಾಡಿಯ ಸಪ್ಲಿಮೆಂಟ್ಸ್ಗೆ ಡಿಪೆಂಡ್ ಆಗೋಗುತ್ತೆ. ಎಷ್ಟು ದಿನ ಸಪ್ಲಿಮೆಂಟ್ಸ್ ತೊಗೊಳ್ತೀರಾ? ಲೈಫ್ ಲಾಂಗ್ ದುಡ್ಡು ಖರ್ಚು ಮಾಡ್ಕೊಂಡು ಸಪ್ಲಿಮೆಂಟ್ಸ್ ತೊಗೊಳಕ್ಕಾಗತ್ತಾ? ಅದಾಗಲ್ಲ. ಮತ್ತೆ ನಾರ್ಮಲ್ ಫುಡ್ಡಿಗೆ ಬಂದಾಗ ಮತ್ತೆ ವೆಯ್ಟ್ ಗೇನ್ ಅನ್ನೋದು ಆಗುತ್ತೆ. ಸೊ ಶಾರ್ಟ್ಕಟ್ ಮೆಥಡ್ನ ಆದಷ್ಟು ಫಾಲೋ ಮಾಡಿಬಿಡಿ. ನ್ಯಾಚುರಲ್ ವೇಲಿ ನಿಮಗೆ ಡೈಲಿ ನಿಮಗೆ ವೆಯ್ಟ್ ಲಾಸ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ at least weekly three days ಮಾಡಿ. ವೀಕ್ಲಿ ತ್ರೀ ಡೇಸ್ ಮಾಡಿದಾಗ ಆ್ಯಾವ್ರೇಜ್ ಒನ್ ವೀಕ್ಗೆ ಒಂದು ಕೆ ಜಿ, ಒಂದೂವರೆ ಕೆ ಜಿ ಕಡಿಮೆ ಆಗೇ ಆಗುತ್ತೆ. ನೆಕ್ಸ್ಟ್ ನಾನು ಏನು ಅದನ್ನೆಲ್ಲ ಫ್ರೈ ಮಾಡ್ಕೊಂಡಿದ್ನಲ್ಲ ಅದನ್ನೆಲ್ಲ ಈಗ ಮಿಕ್ಸಿ ಮಾಡ್ಕೊಳ್ತಾ ಇರ್ತೀನಿ. ಆಮೇಲೆ ಒಂದು ಕಾಲು ಟೀ ಸ್ಪೂನಷ್ಟು ಖಾರದ ಪುಡಿ, ಒನ್ ಟೀ ಸ್ಪೂನಷ್ಟು ಧನಿಯಾ ಪುಡಿ ಹಾಕಿ ಫೈನ್ ಪೇಸ್ಟ್ ಮಾಡ್ಕೋಬೇಕು. ಗೋಡಂಬಿ ಹಾಕಿರೋದ್ರಿಂದ ಫೈನ್ ಪೇಸ್ಟ್ ಆಗೇ ಆಗುತ್ತೆ. ನೆಕ್ಸ್ಟ್ ಆ ಫ್ರೈ ಮಾಡ್ಕೊಂಡಿರೋ ಪ್ಯಾನಲ್ಲೇ ಎಣ್ಣೆ ಮತ್ತು ತುಪ್ಪನ ಹಾಕಿದ್ದೀನಿ. ಬಟರ್ ಹಾಕೋಬೇಕು, ಆ್ಯಕ್ಚುಲಿ ಬಟರ್ ಖಾಲಿ ಆಗೋಗಿತ್ತು, ತುಪ್ಪದಲ್ಲೂ ಕೆಲಸ ಆಗೋಗುತ್ತೆ, ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗೇ ಬರುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟು ಪೇಸ್ಟ್ ನೋಡಿ ಎಷ್ಟು ನುಣ್ಣಗೆ ಗಂಧದ ಥರ ರುಬ್ಕೊಂಡು ಇದನ್ನು ಹಾಕೋಬೇಕಾಗತ್ತೆ. ಈಸಿನೇ. ಫಸ್ಟ್ ಎಗ್ಗೆಲ್ಲ ಬೇಯಿಸ್ಕೊಂಡಿದ್ವಲ್ಲ ಅದನ್ನು ಸಿಪ್ಪೆ ತೆಗೆದು ಸ್ಲೈಸ್ ಮಾಡಿ ಇಟ್ಕೋಬೋದು. ನಿಮ್ಗೆ ಯಾವ ಶೇಪಲ್ಲ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ, ಇಲ್ಲ ಹೋಲ್ ಎಗ್ಗೆನೇ ಮಧ್ಯ ಸ್ಲಿಟ್ ಮಾಡ್ಕೊಳ್ತಾರಲ್ಲ ಮಸಾಲ ಹೋಗೋಕ್ಕೆ, ಸ್ವಲ್ಪ ಸ್ವಲ್ಪ ಸ್ಲಿಟ್ ಮಾಡ್ಕೊ, ಹೆಂಗಾನ ನಿಮ್ಗೆ ಇಷ್ಟ ಬಂದಂಗೆ ಎಗ್ಸ್ನ ಮಾಡ್ಕೋಬೋದು. ಈಗ ಜಾರ್ ತೊಳೆದಿರೋ ನೀರನ್ನು ಹಾಕ್ತಾಯಿದ್ದೀನಿ. ಆದಷ್ಟು ಫುಲ್ ಜಾರ್ ನೀಟಾಗಿ ಖಾಲಿ ಮಾಡಿ, ಯಾಕೆಂದರೆ ಗೋಡಂಬಿ ಎಲ್ಲ ಹಾಕಿರ್ತೀವಿ, ಕಾಸ್ಟ್ಲಿ ಅಲ್ವಾ. ಆಮೇಲೆ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ ಗೋಡಂಬಿ ಹಾಕೋದ್ರಿಂದ. ಆ ರೆಸ್ಟೋರೆಂಟ್ ಸ್ಟೈಲ್ ಫೀಲ್ ಬೇಕು, ಟೇಸ್ಟ್ ಬೇಕು, ಟೆಕ್ಸ್ಚರ್ ಬೇಕು ಅಂದರೆ ಗೋಡಂಬಿ ಅನ್ನೋದು ಹಾಕಲೇಬೇಕು. ಇಲ್ಲ ನಿಮ್ಮ ಹತ್ರ ಗೋಡಂಬಿ ಇಲ್ಲ ಅಂದರೆ ಸ್ವಲ್ಪ ಗಸಗಸೆನೇ ಜಾಸ್ತಿ ಹಾಕಿ, ಟೇಸ್ಟ್ ಅನ್ನೋದು ಚೆನ್ನಾಗೇ ಬರುತ್ತೆ. ಕೆಲವು ಸತಿ ಪಂಪ್ಕಿನ್ ಸೀಡ್ಸು ಹಾಕ್ತಾರೆ, ಅದನ್ನು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಸ್ಲೈಸ್ ಮಾಡ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಎಣ್ಣೆ ತೇಲ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನು ಉಪ್ಪು ಹಾಕೋದು ಮರ್ತುಬಿಟ್ಟಿದ್ದೆ. ಆ್ಯಕ್ಚುಲಿ ಉಪ್ಪು ಈ ಸ್ಟೇಜಲ್ಲೇ ಹಾಕಬೇಕು. ನಾನು ಈಗ ಮೊಟ್ಟೆ ಹಾಕಿ ಆಮೇಲೆ ಉಪ್ಪನ್ನು ಹಾಕ್ತಾಯಿದ್ದೀನಿ. ನೀವು ಮೊಟ್ಟೆ ಹಾಕೋಕೆ ಮೊದಲು ಉಪ್ಪನ್ನು ಹಾಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಈಗ ನಾನು ಒಂದು ಏಳೆಂಟು ಮೊಟ್ಟೆನ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಸ್ಲೈಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಚಿಕ್ಕ ಸ್ವಲ್ಪ ಒಂದು ಚಿಕ್ಕ ಸ್ಪೂನಷ್ಟು ಬೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ, ನಾನು ಹಾಕೋದು ಮರ್ತೋಯ್ತು. ಆಮೇಲೆ ಮೇಲಿಂದ ಗಾರ್ನಿಷಿಂಗ್ಗೆ ಕಸೂರಿ ಮೇರಿ ಕಸೂರಿ ಮೇಥಿ ಹಾಕ್ಬಿಟ್ರೆ ಈಸಿನೇ ಆಗೋಗುತ್ತೆ. ನಿಮಗೆ ಟೈಮಿಲ್ಲ ಇಷ್ಟೆಲ್ಲ ಬೆಳಗ್ಗೆ ಮಾಡೋಕ್ಕೆ ಅಂದರೆ ನೈಟೇ ಬೇಕಾದ್ರೆ ಫ್ರೈ ಮಾಡಿ ಇಟ್ಕೋಬೋದು ಎಲ್ಲನೂ. ಬೆಳಗ್ಗೆ ನೀಟಾಗಿ ತಣ್ಣಗಾಗೋಗಿರುತ್ತೆ. ಮಿಕ್ಸಿ ಮಾಡಿ ಒಂದು ಐದು ನಿಮಿಷಕ್ಕೆಲ್ಲ ಮಾಡ್ಕೊಂಬಿಡ್ಬೋದು. ಬೇಗನೆ ಆಗೋಗೋ ಎಗ್ ಕರಿ ಅಷ್ಟೇ. ಇವತ್ತು ಟೇಸ್ಟ್ ಅಂತೂ ತುಂಬ ಆಸಮಾಗಿರುತ್ತೆ.
ಸೆವೆಂತ್ ಪಾಯಿಂಟ್ ಬಂದು ಹೆಲ್ದಿ ವೇಗೆ Weight loss ಮಾಡೋಕ್ಕೆ don't skip your meal. ನಿಮ್ಮ ಮೀಲ್ಸ್ನ ಯಾವತ್ತೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನಾನು Weight loss ಆಗಬೇಕು, ನಾನು ಟಿಫನ್ ಮಾಡಲ್ಲ, ನಾನು ಡಿನ್ನರ್ ಮಾಡಲ್ಲ, ನಾನು ಊಟ ಮಾಡಲ್ಲ, ಬೆಳಗ್ಗೆ ತಿಂದಿಲ್ಲ, ಈ ಥರ ಸ್ಕಿಪ್ ಮಾಡೋದ್ರಿಂದ ನೀವು ಒಂದು ಹೆಲ್ತ್ನ ಹಾಳು ಮಾಡ್ಕೊಳ್ತಿದ್ದೀರ. ಆ್ಯಸಿಡಿಟಿ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು, ಮತ್ತು ನಿಮಗೆ ಬೇಕಾಗಿರೋ ನ್ಯೂಟ್ರಿಯೆಂಟ್ಸ್ ನಿಮಗೆ ಸಿಗಲ್ಲ. ಆಮೇಲೆ ಒಂದು ಮೀಲ್ ಸ್ಕಿಪ್ ಮಾಡಿದ್ರು ಕೂಡ ನೀವು ನೆಕ್ಸ್ಟ್ ಮೀಲ್ ಓವರ್ ಈಟಿಂಗ್ ಮಾಡ್ತೀರಾ. ನೀವು ಎಷ್ಟು ತಿನ್ನಬೇಕಾಗಿತ್ತು ಅದರ ಎರಡರಷ್ಟು ಮೂರರಷ್ಟು ತಿಂತೀರ. ಇದರಿಂದ ವೇಟ್ ಗೇನ್ ಆಗುತ್ತೆ ಹೊರತು ಲಾಸ್ ಅಂತೂ ಆಗಲ್ಲ. ನೆಕ್ಸ್ಟ್ ನಾನು ಟಿಫನ್ ಬಾಕ್ಸ್ಗೆ ಎರಡು ಚಪಾತಿ ಮತ್ತು ಎಗ್ ಕರಿ ತೊಗೊಂಡು ಹೋಗಿದ್ದೆ. ನನ್ನ ಡೈಲಿ Weight loss ರೊಟೀನಲ್ಲಿ ನಾನು ಏನೇನು ತಿಂತಾಯಿದ್ದೀನಿ ಅಂತ ನೋಡ್ಬೋದು. ನಾನು ನಾರ್ಮಲ್ಲೇ ತಿಂತಾಯಿದ್ದೀನಿ, ಬಟ್ Weight loss ಅನ್ನೋದು ಆಗ್ತಾಯಿದೆ ನನಗೆ. ಯಾಕೆಂದರೆ ನಂದು ಫಿಸಿಕಲ್ ಆ್ಯಕ್ಟಿವಿಟೀಸ್ ತುಂಬಾ ಜಾಸ್ತಿ ಇದೆ ಅಂತ ಹೇಳ್ಬೋದು. ನಾನು ವಾಕಿಂಗ್ ಹೋಗಲ್ಲ, ಬಟ್ ಮನೇಲಿ ಏನಾದ್ರು ಮಾಡಬೇಕಾದ್ರೆ ಏನಾದ್ರು ಓಡಾಡ್ತಿದ್ದೀನಿ ಅಂದರೆ ಜೋರಾಡ್ ಜೋರಾಗಿ ಓಡಾಡೋದು, ಮನೆಯೆಲ್ಲ ಕ್ಲೀನ್ ಮಾಡೋದು, ಫುಲ್ ಸ್ವೆಟ್ ಬರುತ್ತೆ. ಆಮೇಲೆ ಕಾಲೇಜಲ್ಲೂ ಅಷ್ಟೇ, ಏನಾದರೂ ಓಡಾಡೋ ಕೆಲಸ ಇದೆ ಅಂದರೆ ಫಸ್ಟ್ ಹೋಗ್ತೀನಿ ನಾನು. ಮೆಟ್ಲು ಇಳಿದು ಹತ್ತೋದು, ಆಲ್ಮೋಸ್ಟ್ ಒಂದು ಟೆನ್ ಫಿಫ್ಟೀನ್ ಟೈಮ್ಸ್ ಮೆಟ್ಲು ಹತ್ತಿ ಇಳ್ದಿರ್ತೀನಿ. ಸೊ ಈ ರೀತಿ ಫಿಸಿಕಲ್ ಆ್ಯಕ್ಟಿವಿಟೀಸ್ ಜಾಸ್ತಿ ಇರೋದ್ರಿಂದ ಇದೆಲ್ಲ ಕ್ಯಾಲರೀಸ್ ಬರ್ನ್ ಆಗೋಗುತ್ತೆ ಆರಾಮಾಗಿ. ಸೊ ಆದಷ್ಟು ಯಾವ ಮೀಲ್ನ ಸ್ಕಿಪ್ ಮಾಡಬಾರ್ದು ಅಂತ ನೋಡ್ಕೊಳ್ಳಿ. ಏನೇ ತಿಂದರೂ ಪೋರ್ಷನ್ ಕಂಟ್ರೋಲಲ್ಲಿ ಹೆಲ್ದಿಯಾಗಿ ತಿನ್ನಬೇಕು. ಎಲ್ಲಕ್ಕಿಂತ ಇಂಪಾರ್ಟೆಂಟು, ಯಾವಾಗಲೇ ನಾವು Weight loss ಆಗ್ತಾ ಮಾಡ್ತಾಯಿದ್ದೀವಿ, ಡಯಟ್ ಮಾಡ್ತಾಯಿದ್ದೀವಿ ಅಂದರೆ ಅರ್ಲಿ ಡಿನ್ನರ್ ಮಾಡಬೇಕು. Before seven o'clock, six ಓ ಕ್ಲಾಕಿಗೆ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತ ಹೇಳ್ತೀವಲ್ವ, ಬಿಫೋರ್ ಸಿಕ್ಸ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ. ಯಾಕೆಂದರೆ ನಾವು ಮಲ್ಗೋ ಒಂದು ಟೂ ಟು ತ್ರೀ ಅವರ್ಸ್ ಮೊದಲೇ ನಾವು ಊಟನ ಫಿನಿಶ್ ಆಗಿರಬೇಕು. ಆಗ ಡೈಜೆಷನ್ ಅನ್ನೋದು ತುಂಬ ಚೆನ್ನಾಗಾಗುತ್ತೆ. ಈಗ ನಾನು ಚಿಯಾ ಸೀಡ್ಸ್ನ ನೆನೆಸಿ ಆ ನೀರನ್ನ ಕುಡಿತೀನಿ ಡೈಲಿ. ಇದು ಫೈಬರಲ್ಲಿ ರಿಚ್ ಆಗಿರೋದ್ರಿಂದ ನಮಗೆ ಹೊಟ್ಟೆ ಫುಲ್ ಆದಂಗೆ ಆಗುತ್ತೆ, ತುಂಬ ತಿನ್ನಬೇಕು ಅಂತ ಅನಿಸಲ್ಲ. ಆಮೇಲೆ ಬಾಡಿಗೆ ತುಂಬ ಒಳ್ಳೆಯದು, ಹೆಲ್ತ್ ವೈಸ್ ತುಂಬಾ ಒಳ್ಳೆಯದು ಇದು. ನೆಕ್ಸ್ಟ್ ನೈನ್ತ್ ಟಿಪ್ಪು ಬಂದು ಒಳ್ಳೆ ರೀತಿಯಲ್ಲಿ ನೀರನ್ನ ಕುಡಿಬೇಕು. ಅಂದರೆ ಒಂದು ತ್ರೀ ಟು ಫೋರ್ ಲೀಟರ್ಸ್ ನೀರನ್ನ ಕುಡಿಬೇಕಾಗತ್ತೆ. ಅದು ಸಮ್ಮರ್ ಟೈಮಲ್ಲಿ ನಾನೇನೋ ನೀರು ಕುಡೀರಿ ಅಂತ ಹೇಳೋ ಅವಶ್ಯಕತೆ ಇಲ್ಲ. ನೋಡಿ, ನೆಕ್ಸ್ಟ್ ನಾನು ಮಿಡ್ ಮಾರ್ನಿಂಗ್ ಸ್ನ್ಯಾಕ್ ಆಗಿ ಮೊಳಕೆ ಕಟ್ಟಿರೋ ಕಾಳನ್ನ ತೊಗೋತಾ ಇದ್ದೀನಿ. ಈ ರೀತಿ ನೋಡಿ, ಒಂದು ಮೀಲ್ಸಲ್ಲಿ ಒಂದಿನದಲ್ಲಿ ಎಲ್ಲ ನ್ಯೂಟ್ರಿಯೆಂಟ್ಸ್ ಬರೋಂಗೆ ನಾನು ಪ್ಲ್ಯಾನ್ ಮಾಡ್ಕೋತೀನಿ. ಬೆಳಗ್ಗೆ ಏನು ತಿಂದಿದ್ದೆ, ಪ್ರೋಟೀನ್ಸು, ಕಾರ್ಬೋಹೈಡ್ರೇಟ್ಸ್ ಆಯ್ತಾ, ಸರಿ ಮಧ್ಯಾಹ್ನಕ್ಕೆ ಕಾಳುಗಳು ತಿನ್ನೋಣ. ಆಮೇಲೆ ಈ ರೀತಿ ಮಧ್ಯೆ ಈ ಮೆಜಾರಿಟಿ ನಾನು ಮಜ್ಜಿಗೆಯನ್ನೇ ತಿಂತಾಯಿದ್ದೀನಿ, ಅದರಲ್ಲಿ ಕ್ಯಾಲ್ಶಿಯಮು ಅದು ಇದು ಎಲ್ಲ ಸಿಕ್ಕೋಗುತ್ತೆ. ಸೊ ಈ ರೀತಿ ಬ್ಯಾಲೆನ್ಸ್ಡ್ ಡಯಟ್ನ ಮಾಡೋದ್ರಿಂದ Weight loss ಅನ್ನೋದು ತುಂಬ ಚೆನ್ನಾಗಾಗುತ್ತೆ. ಆದಷ್ಟು ನಂದು ಬಂದು ಒಂದು ಐದು ಗಂಟೆ, ಮ್ಯಾಕ್ಸಿಮಮ್ ಐದು ಗಂಟೆಗೆಲ್ಲ ಡಿನ್ನರ್ ಮಾಡಿಬಿಡ್ತೀನಿ. ಮತ್ತು ನನಗೀಗಂತೂ ಹಸಿವಾಗಲ್ಲ. ಕೆಲವರೆಲ್ಲ ಕಮೆಂಟ್ ಮಾಡ್ತೀರಾ ನಮಗೆ ಹಸಿವಾಗುತ್ತೆ ಆಮೇಲೆ ಅಂತ. ಸ್ಟಾರ್ಟಿಂಗ್ ನನಗೂ ಹಸಿವಾಗ್ತಿತ್ತು, ಐದು ಗಂಟೆಗೆ ತಿಂದ್ಬಿಟ್ರೆ ಅಂತೂ.
ತುಂಬಾ ಹಸಿವು ಆಗ್ತಾಯಿತ್ತು. ಅದಕ್ಕೆ ನಾನೇನು ಮಾಡ್ತಿದ್ದೆ ಅಂದರೆ ಸ್ವಲ್ಪ ಕಂಟ್ರೋಲ್ ಮಾಡ್ತಿದ್ದೆ, ನೀರು ಕುಡಿತಿದ್ದೆ, ನೀರು ಮಜ್ಜಿಗೆ ಕುಡಿತಿದ್ದೆ. ಈ ರೀತಿ ಏನಾದರೂ ತುಂಬ ಹಸಿವಾಗ್ತಿದೆ ಅಂದರೆ ಏನಾದರೂ ಒಂದು ಫ್ರೂಟ್ ತಿನ್ಕೊಂಬಿಡ್ತಿದ್ದೆ ಅಷ್ಟೇ. ಆಮೇಲೆ ಮಧ್ಯಾಹ್ನಕ್ಕೆ ಒಂದು ಅರ್ಧ ಚಪಾತಿ ಮತ್ತು ಒಂದು ಮೂರು ತುತ್ತು ಅನ್ನ, ನೀರು ಮಜ್ಜಿಗೆ ಅನ್ನ. ಸೊ ನನಗಂತೂ ಈಗ ಸಮ್ಮರಲ್ಲಿ ಅದೇ ಇಷ್ಟ ಆಗ್ತಿದೆ ಫ್ರೆಂಡ್ಸ್, ಬರೀ ಮಜ್ಜಿಗೆ ಅನ್ನ ಮಜ್ಜಿಗೆ ಅನ್ನ ತಿನ್ನಬೇಕು ಅನಿಸುತ್ತೆ. ಮಜ್ಜಿಗೆ ಅನ್ನ ತಿನ್ನೋದ್ರಿಂದ ಬೇರೆ ತರಕಾರಿನೂ ನಾನು ಸ್ಪ್ರೌಟ್ಸು ಅದನ್ನೆಲ್ಲ ತೊಗೋತಾ ಇದ್ದೀನಲ್ಲ, ನ್ಯೂಟ್ರಿಷನ್ ಎಲ್ಲ ಬ್ಯಾಲೆನ್ಸ್ ಆಗೋಗುತ್ತೆ. ಮಧ್ಯಾಹ್ನಕ್ಕೆ ಊಟಕ್ಕೆ ಬಂದು ಈಗ ಮಧ್ಯಾಹ್ನಕ್ಕೆ ಅದು ಚಪಾತಿ, ಎಗ್ ಕರಿ ಮತ್ತು ಒಂದು ಎರಡು ಮೂರು ತುತ್ತಷ್ಟು ಮಜ್ಜಿಗೆ ಅನ್ನ ತೊಗೊಂಡಿದ್ದೀನಿ. ಸೊ ಆದಷ್ಟು ಡಿನ್ನರ್ನ ಅರ್ಲಿ ಮಾಡಿ. ನೆಕ್ಸ್ಟ್ ಟಿಪ್ ಬಂದು ವಾಟರ್, ಅದು ಆಯ್ತಲ್ಲ. Next physical activities. ನೀವು ವಾಕಿಂಗ್ ಮಾಡೋಕ್ಕೆ ಟೈಮ್ ಇಲ್ಲ ಅಂದರೆ ಆದಷ್ಟು ನೀವು ಕೆಲಸ ಹುಡ್ಕೊಂಡು ಹುಡ್ಕೊಂಡು ಮಾಡ್ಕೊಂಡು ಮಾಡ್ತಾಯಿರಿ. ಆಮೇಲೆ ಏನಾದ್ರು ಓಡಾಡ್ತಿದ್ದೀರಾ, ಮನೆ ದೊಡ್ಡದಾಗಿದೆ, ಟೆರೆಸ್ ದೊಡ್ಡದಾಗಿದೆ ಅಂದರೆ ಓಡಾಡಿ, ವಾಕಿಂಗ್ ಮಾಡಿ, ಸ್ಟೆಪ್ಸ್ ಹತ್ತು ಇಳಿಯೋದು, ಈ ಥರ ಲಿಫ್ಟ್ನ ಯೂಸ್ ಮಾಡಬೇಡಿ. ನೀವು ವರ್ಕಿಂಗ್ ಆಗ್ತಾ ಮಾಡ್ತಾಯಿದ್ದೀರಾ ಅಂದರೆ ನಿಮ್ಮ ಮೇಲೆ ಫ್ಲೋರಲ್ಲಿ ಕೆಲಸ ಇದೆ ಅಂದರೆ ಲಿಫ್ಟ್ನ ಹತ್ತಿ ಇಳಿಯೋದು, ಈ ರೀತಿ ಎಲ್ಲ ಪ್ಲ್ಯಾನ್ಸ್ ಮಾಡ್ಕೊಳ್ಳೋದ್ರಿಂದ ಸುಸ್ತಾಗುತ್ತೆ ಫ್ರೆಂಡ್ಸ್. ಸುಸ್ತಾದ್ರೇ, ಕಷ್ಟಪಟ್ಟರೆ ನಮಗೆ Wtloss ಅನ್ನೋದು ಏನೇ ಇರ್ಬೋದು ಅದಾಗೋದು. ರಿಸಲ್ಟು ಕಷ್ಟಪಟ್ಟು ರಿಸಲ್ಟ್ ತೊಗೊಳ್ಳೋ ಮಜಾನೇ ಬೇರೆ, ಆ ಕಿಕ್ಕೇ ಬೇರೆ. ಸೊ ಫಿಸಿಕಲ್ ಆ್ಯಕ್ಟಿವಿಟೀಸ್ ಅನ್ನೋಷ್ಟು ಜಾಸ್ತಿ ಮಾಡ್ಕೋಬೇಕಾಗತ್ತೆ. ಹಾಗಂತ ಜಾಸ್ತಿ ಓವರಾಗೂ ಮಾಡೋಕ್ಕೆ ಹೋಗಬೇಡಿ. ಮಿನಿಮಮ್ ಎಷ್ಟು ಮಾಡಬೇಕು, ನಿಮಗೆ ಸ್ವೆಟ್ ಆಗಬೇಕು, ಅಂಡರ್ ಆರ್ಮ್ಸಲ್ಲಿ ಸ್ವೆಟ್ ಆಗಬೇಕು, ಕೆಲವು ಸತಿ ಬ್ಯಾಕಲ್ಲೆಲ್ಲ ಸ್ವೆಟ್ ಆಗುತ್ತೆ. ಈ ರೀತಿ ಸ್ವೆಟ್ ಆಗೋದ್ರಿಂದ ಕ್ಯಾಲರೀಸ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ನೀವೇ ಆ್ಯಕ್ಟಿವ್ ಆಗಿರ್ತೀರ, ಫಿಟ್ಟಾಗಿರ್ತೀರ. ಅಂದರೆ ಒಂಥರ ಲೆಥರ್ಜಿಕ್ಕಾಗಿ, ಲೇಸಿಯಾಗಿ ಸುಮಾರು ತಂದಂದ ಕೂಡ್ ಕೂತ್ಕೊಳ್ಳೋದು ಇದೆಲ್ಲ ಮಾಡಲ್ಲ. ನೀವೇ ಆ್ಯಕ್ಟಿವಾಗಿ ಮನೇಲಿ ಓಡಾಡ್ತೀರಾ, ಸ್ವಲ್ಪ ಜೋರಾಗಿ ಓಡಾಡಿ. ಆಮೇ ಆಮೇಲೆ ಎಲ್ಲ ಜಾರು ಬಿದ್ದುಬಿಡ್ಬೇಡಿ, ಸ್ವಲ್ಪ ಜೋರಾಗಿ ಫಾಸ್ಟಾಗಿ ಓಡಾಡೋದು, ಈ ರೀತಿ ಎಲ್ಲ ಸಣ್ಣ ಪುಟ್ಟ ಚೇಂಜಸ್ ಮಾಡಿಕೊಂಡ್ರೆ ನಿಮ್ಮ ಫಿಸಿಕಲ್ ಆ್ಯಕ್ಟಿವಿಟೀಸ್ ಅಲ್ಲೇ ಆಗೋಗುತ್ತೆ. ನೀವು ಬೇಕಾದರೆ ಸ್ಮಾರ್ಟ್ ವಾಚ್ ಕಟ್ಕೊಂಡು ನೋಡಿ, ಸುಮ್ಮನೆ ಮನೇಲಿ ಓಡಾಡೋದೇ ನಿಮಗೆ ಎರಡು ಸಾವಿರದ ಎರಡೂವರೆ ಸಾವಿರರಷ್ಟು ಸ್ಟೆಪ್ಸ್ ಆಗೋಗುತ್ತೆ. ಏನಾದ್ರು ಕಸ ಓಡಾಡೋಕ್ಕೆ, ಕಸ ಎಲ್ಲ ಬಿಸಾಕಕ್ಕಿರ್ಬೋದು ಅಥವಾ ನೀರು ಹಾಕಕ್ಕಿರ್ಬೋದು, ಏನೋ ಒಂದು ಓಡಾಡ್ತಾನೆ ಇರ್ತೀವಲ್ವ, ಮಕ್ಕಳಿದ್ರಂತೂ ಇನ್ನೂ ಜಾಸ್ತಿ ಸ್ಟೆಪ್ಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ನಾನು ಮಗಳ ಜೊತೆ ಹಂಗೆ ಮಾತಾಡ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಮನೆಗೆ ಬರೋದು ಒಂಥರ ರಿಲ್ಯಾಕ್ಸ್ ಅಂತಲೇ ಹೇಳ್ಬೋದು. ಮಕ್ಕಳ ಮುಖ ನೋಡ್ಬಿಟ್ರಂತೂ ನನಗಂತೂ at a stretch eight hours work ಮಾಡ್ತಿದ್ದೀವಿ ಅಂತಲೇ ಅನಿಸಲ್ಲ, ನೆಮ್ಮದಿ ಅನಿಸುತ್ತೆ. ಈಗ ನೆಕ್ಸ್ಟ್ ಬಂದು ನಿಮ್ಮನ್ನು ನೀವು ಹೇಗೆ ಮೋಟಿವೇಟ್ ಮಾಡ್ಕೊಳ್ತೀರಾ ವೆಯ್ಟ್ ಲಾಸ್ಗೆ ಅನ್ನೋದು ಇಂಪಾರ್ಟೆಂಟು. ಮೋಟಿವೇಶನ್ ಅದಕ್ಕಿಂತ ಇಂಪಾರ್ಟೆಂಟ್ ಡಿಸಿಪ್ಲಿನು. ನೀವು ಮೋಟಿವೇಶನ್ ಬರುತ್ತೆ ಹೋಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ನನ್ನ ವೀಡಿಯೋ ನೋಡಿ, ಬೇರೆಯವ್ರ ವೀಡಿಯೋ ನೋಡಿ ನಿಮಗೆ ಒಂದಿನ ಮೋಟಿವೇಶನ್ ಬರ್ಬೋದು. ಆಮೇಲೆ ಏನಾಗುತ್ತೆ ಅಂದರೆ ನೆಕ್ಸ್ಟ್ ಡೇ ಆ ಮೋಟಿವೇಶನ್ ಇರಲ್ಲ. ಸೊ ಅದಕ್ಕೆ ನಾನು ಏನು ಹೇಳೋದು ಅಂದರೆ ಮೋಟಿವೇಶನ್ಗಿಂತ ಡಿಸಿಪ್ಲಿನ್ ಇಂಪಾರ್ಟೆಂಟು. ನಾನು ಮೊ ಈ ಟೈಮ್ಗೆ ತಿನ್ನಬೇಕು, ಹೀಗೆ ಡಯೆಟ್ ಮಾಡಬೇಕು ಅಂತ ಮೋಟಿವೇಶನ್ ಮಾಡೋ ಬದಲು ನಾನು ತಿನ್ನೋದೇ ಇದು ಅಂತ ಡಿಸಿಪ್ಲಿನ್ಡಾಗಿ ಇದ್ಬಿಟ್ರೆ ಲೈಫಲ್ಲಿ ವೆಯ್ಟ್ ಲಾಸ್ ಅನ್ನೋದು ತುಂಬಾ ಈಸಿಯಾಗಿ ಹೋಗುತ್ತೆ. ಡಿಸಿಪ್ಲಿನ್ ಅನ್ನೋದು ಏನು ತಿಂತೀವಿ, ಯಾವಾಗ ತಿಂತೀವಿ, ಎಷ್ಟು ತಿಂತೀವಿ, ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀನು ಯಾ ನೀವು ಯಾವಾಗಲೇ ಒಂದು ತುತ್ತನ್ನ ಬಾಯಿಗೆ ಹಾಕ್ಕೊಳ್ಳೋಕೆ ಮೊದಲು ಥಿಂಕ್ ಮಾಡಬೇಕು, ಇದು ಒಳ್ಳೆಯದಾ ಅಂದರೆ ಎಲ್ಲ ನಾವು ಒಳ್ಳೆಯದೇ ಹಂಡ್ರೆಡ್ ಪರ್ಸೆಂಟ್ ತಿಂತೀವಿ ಅಂತಲ್ಲ, ಇದು ಒಳ್ಳೆಯದಾ ಅಂತ ಕ್ವಶನ್ ಮಾಡ್ಕೊಳ್ಳಿ. ಒಳ್ಳೆಯದಾದರೆ ಖುಷಿಯಾಗಿ ತಿನ್ನಿ, ಅದೂ ಪೋರ್ಷನ್ ಕಂಟ್ರೋಲ್ ಇರಬೇಕು. ಒಳ್ಳೆಯದು ಅಂತ ಅತಿಯಾಗಿ ತಿನ್ನೋದು ಕೂಡ ಒಳ್ಳೆಯದಲ್ಲ. ನೆಕ್ಸ್ಟ್ ಕೆಟ್ಟದಾ, ಇದು ತಿಂದರೆ ನನಗೆ ಒಂಥರ ಏನೋ ಕೆಲವು ಸತಿ ಖುಷಿಗೋಸ್ಕರ ತಿನ್ಕೋತೀವಿ, ಆ ಖುಷಿ ಓಕೆ ವರ್ತಾ, ಏನೋ ಕೆಲವು ಸತಿ ಏನೋ ತಿನ್ನಬೇಕಲ್ಲ ಅಂತ ತಿನ್ನೋದು, ಈ ಥರ ನೆಸೆಸಿಟಿನೇ ಇಲ್ಲ ಅಂಥದ್ದು. ಸೊ ಕೆಲವು ಸತಿ ನನಗೆ ಐಸ್ ಕ್ರೀಮ್ಸ್ ಅಂದರೆ ತುಂಬಾ ಇಷ್ಟ, ಓಕೆ ತಿಂತೀನ, ಅಲ್ಲಿ ಎಷ್ಟಕ್ಕೆ ಸ್ಟಾಪ್ ಮಾಡಬೇಕು, ಒಂದು ತುತ್ಕೋ ಎರಡು ತುತ್ಕೋ ಸ್ಟಾಪ್ ಮಾಡಿಬಿಡ್ಬೇಕು. ಆಮೇಲೆ ನನಗೊಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಈ ರೀತಿ ನೀವು ಈ ಪ್ರತಿಯೊಂದು ತಿನ್ನೋಬೇಕಾದ್ರೂ ಏನಾದ್ರು ಐಟಮ್ ತಿಂತೀರಾ ಅಂತ ಯೋಚನೆ ಮಾಡಿಬಿಟ್ರೆ, ಇವತ್ತು ಅಂತಲ್ಲ, ಈ Wtloss ಅನ್ನೋದು ಪ್ಲೀಸ್ ಒಂದು Wtloss ಅಂತಲೇ ಕನ್ಸಿಡರ್ ಮಾಡಬೇಡಿ. ಯಾವಾಗ್ಲೂ ಹೆಲ್ದಿ ಲೈಫ್ ಸ್ಟೈಲ್ಗೆ ಕಾನ್ಸಂಟ್ರೇಟ್ ಮಾಡಿ. ಈಗ ತಿಂತೀವಿ ನಾವು, ಈಗಲೂ ನಾನು Wtloss ಮಾಡ್ತಾಯಿದ್ರೆ ಕೆಲವು ಸತಿ ಏನಾದರೂ ನೋಡಿ, ಮೊನ್ನೆ ನಾನು ಮೈಸೂರು ಪಾಕ್ ತಿಂದೆ, ಅದು ಎಷ್ಟು ತಿಂದೆ, ಒಂದು ತುತ್ತಷ್ಟು. ಅಯ್ಯೋ ನಾನು ಬಿಟ್ಬಿಟ್ನಲ್ಲ Wtloss ಟೈಮಲ್ಲಿ ನಾನು ಇದೆಲ್ಲ ತಿನ್ನೋಕ್ಕಾಗ್ತಿಲ್ವಲ್ಲ, ನನಗೆ way next day Wtloss ಅನ್ನೋದು ಆಯಿತು. ಅದು ತಿಂತೀವ ಒಂದು ತುತ್ತು, ಬೇರೆದ್ರಲ್ಲಿ ಎಲ್ಲೋ ಬ್ಯಾಲೆನ್ಸ್ ಮಾಡಿಬಿಡ್ಬೇಕು. ಆಮೇಲೆ ಮೇಯ್ನಾಗಿ ಸ್ ನಾವು ಸ್ಟಾರ್ಟ್ ಮಾಡ್ತೀವಲ್ವ ತಿನ್ನೋಕ್ಕೆ ಆ ಜಂಕ್ ಫುಡ್ಸ್ನ, ಇಮ್ಮಿಡಿಯೇಟಾಗಿ ಸ್ಟಾಪ್ ಮಾಡೋದು ನಾವು ಕಲಿಬೇಕು. ಒಂದು ತುತ್ತು ತಿಂದು ಸ್ಟಾಪ್ ಮಾಡೋದನ್ನು ಕಲಿಬೇಕು. ನೆಕ್ಸ್ಟು ನನ್ನ ಫ್ರೆಂಡು ನಾವು ಇಲ್ಲಿ ಗೋಲಿ ಸೋಡಾ ಕುಡಿತಾ ಇದ್ದೀವಿ. ಅವಳ್ದೇನೋ ತುಂಬ ಇಷ್ಟ ಇತ್ತು, ಅವಳ ಲೈಫಲ್ಲೇ ಗೋಲಿ ಸೋಡಾ ಕುಡ್ದಿರ್ಲಿಲ್ವಂತೆ, ಅದಕ್ಕೆ ನಾನೇ ಕೊಡಿಸ್ದೆ. ನನ್ನ ಫ್ರೆಂಡು ನನ್ನ ಫ್ರೆಂಡ್ ಮಗ, ಏಕೆಂದರೆ ನಮ್ಮದು ಬಿ ಎಡ್ ಸರ್ಟಿಫಿಕೇಟ್ ಕಲೆಕ್ಟ್ ಮಾಡ್ಕೋಬೇಕಿತ್ತು, ಕಾನ್ವೊಕೇಶನ್ ಸರ್ಟಿಫಿಕೇಟ್ ಬಂದಿತ್ತು. ನಂದು nine point four C G P ಆಗಿದೆ, ಕಾಲೇಜಲ್ಲಿ ಟಾಪರು. ಸೊ ಟೀಚರ್ಸ್ ಎಲ್ಲ ಅದೇ ಕಂಗ್ರ್ಯಾಚುಲೇಟ್ ಮಾಡ್ತಾಯಿದ್ರು, ತುಂಬಾ ಖುಷಿ ಆಯಿತು. ಅದೇ ಕಲೆಕ್ಟ್ ಮಾಡಿಕೊಂಡು ಸರ್ಟಿಫಿಕೇಟ್ ಬರ್ಬೇಕಾದ್ರೆ ಅಪ್ಪ ಎಷ್ಟು ಅದೇ ಕಾಲೇಜಲ್ಲಿ ಎರಡು ವರ್ಷ ಟೈಮ್ ಸ್ಪೆಂಡ್ ಮಾಡಿರ್ತೀವಿ, ಮತ್ತು ಒಂಥರ ನಾಸ್ಟಾಲ್ಜಿಕ್ ಫೀಲಿಂಗ್ ಅಂತಲೇ ಹೇಳ್ಬೋದು. ಆಮೇಲೆ ಬರಬೇಕಾದ್ರೆ ನನ್ನ ಫ್ರೆಂಡ್ ಹೇಳಿದ್ಲು, ಇಲ್ಲ ನಾನು ಗೋಲಿ ಸೋಡಾ ಕುಡ್ದೇ ಇಲ್ಲ ಅಂತ. ಸರಿ ನಾನೇ ಕೊಡಿಸ್ತೀನಿ ನಡಿ ಅಂತ ಅವಳಿಗೆ ಕೊಡಿಸಿ ನೆಕ್ಸ್ಟ್ ಈಗ ಅಂಗಡಿಗೆ ಬಂದಿದ್ದೆ, ಕೆಲವೆಲ್ಲ ಸಾಮಾನು ತೊಗೋಬೇಕು ಅಂತ ಆಯಿತಾ. ನೆಕ್ಸ್ಟ್ ಬಂದು ಫೋರ್ ವೈಟ್ ಐಟಮ್ಸ್ನ ತುಂಬಾ ಅವಾಯ್ಡ್ ಮಾಡಬೇಕು, ವೇಟ್ ಲಾಸ್ಗೆ ಅಂತಲ್ಲ, ಹೆಲ್ದಿ ಲೈಫ್ ಸ್ಟೈಲ್ ಫಾಲೋ ಮಾಡೋಕ್ಕೆ ಇದು ತುಂಬಾ ಇಂಪಾರ್ಟೆಂಟ್. ಈ ಫೋರ್ ವೈಟ್ ಐಟಮ್ಸ್ ಯಾವ್ದ್ಯಾವುದು ಅಂದರೆ, ತುಂಬ ಫ್ಯಾಟ್ ಇರುವಂಥ ಮಿಲ್ಕ್, ಸ್ಕಿಮ್ಡ್ ಮಿಲ್ಕು ಮತ್ತು ಫ್ಯಾಟ್ಲೆಸ್ ಮಿಲ್ಕು ತುಂಬಾ ಒಳ್ಳೆಯದು. ತುಂಬ ಫ್ಯಾಟ್ ಇರೋ ಮಿಲ್ಕು ಮಕ್ಕಳಿಗೆ ಒಳ್ಳೆಯದು, ಅವರು ಗ್ರೋತ್ ಆಗ್ತಿರ್ತಾರೆ, ಪ್ರೋಟೀನ್ಸ್ ಬೇಕು ಅವ್ರಿಗೆ, ಬಾಡಿ ಬಿಲ್ಡಿಂಗ್ ಮಾಡೋಕ್ಕೆ, ಅಂದರೆ ಬಾಡಿ ಬಿಲ್ಡಿಂಗ್ ಹೆಲ್ಪ್ ಮಾಡೋದೇ ಪ್ರೋಟೀನ್ಸು. ಅದಕ್ಕೆ ಫುಲ್ ಫ್ಯಾಟ್ ಮಿಲ್ಕು ಬೇಕಾದ್ರೆ ಮಕ್ಕಳಿಗೆ ಕೊಡ್ಬೋದು. ಈಗ ನೋಡಿ, ಇದನ್ನು ಕ್ಲಿಪ್ನ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಬೇಸಿಗೆಗೆ ತುಂಬಾ ಒಳ್ಳೆಯದು, ಮತ್ತು hairstyle ಮಾಡಬೇಕು ಅಂದರೆ ತುಂಬಾ ಒಳ್ಳೆಯದು. ತುಂಬ ಕಡಿಮೆ ಹೇರ್ ಇದೆ ಅಂದ್ರೂ ಇದು ತುಂಬಾ ಒಳ್ಳೆಯದು. ಸೊ ಈ ಕ್ಲಿಪ್ ನನಗಂತೂ ತುಂಬ ಲೈಕ್ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಅದಕ್ಕೆ ನಿಮಗೆ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಜಸ್ಟ್ ಒಂದು ಹೇರ್ಸ್ನ ಒಂದು ಬಂಚ್, ನಾಲ್ಕು ಬಂಚಾಗಿ ಅಂಟಿಸಿದ್ದಾರೆ. ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿರೋ hairstyle ಆಗೋಗುತ್ತೆ ಗೊತ್ತಾ ನಿಮ್ಗೆ. ಎಲ್ಲರೂ ಸಿಕ್ಕಿದ್ರೆ ನೀವು ಪರ್ಚೇಸ್ ಮಾಡ್ಕೋಬೋದು. ಅರೌಂಡ್ ಫೋರ್ ಹಂಡ್ರೆಡ್ ರುಪೀಸ್ ಅನಿಸುತ್ತೆ ಇದು.
ತುಂಬಾ ಚೆನ್ನಾಗಿದೆ. ಜಸ್ಟ್ ಈ ರೀತಿ ನಾವು ಫೋಲ್ಡ್ ಮಾಡಿಕೊಂಡು ಹೇರ್ನ ಹಾಕ್ಕೊಳ್ಳುವಂಥದ್ದು. ಒಂದು ಜಸ್ಟ್ ಒಂದು ಟೂ ಸೆಕೆಂಡ್ಸ್ಗೆಲ್ಲ ಒಂದು ಒಳ್ಳೆ hairstyle ಆಗೋಗುತ್ತೆ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಿ, ತುಂಬ ಸೂಪರಾಗಿರುವಂಥ ಹೇರ್ ಸ್ಟೈಲ್ನ ಮಾಡ್ಕೋಬೋದು. ಈಗ ನಾನು ವೈಟ್ ಐಟಮ್ಸ್ ಬಗ್ಗೆ ಹೇಳ್ತಾ ಇದ್ನಲ್ಲ, ಫಸ್ಟ್ ಬಂದು ಮಿಲ್ಕ್, ಸೆಕೆಂಡ್ ಬಂದು ಮೈದಾ. ಎಂಥ ಪ್ರಾಸೆಸ್ಡ್ ಫುಡ್ ಅಂದರೆ ಮೈದಾ. ಅದರಲ್ಲಿ ಝೀರೋ ನ್ಯೂಟ್ರಿಯೆಂಟ್ಸ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಏನೂ ಇರಲ್ಲ ಅದರಲ್ಲಿ, ಕ್ಯಾಲರೀಸ್ ಮಾತ್ರ ತುಂಬಾ ಜಾಸ್ತಿ ಇರುತ್ತೆ. ಈಗ ನಾನು ಸಂಜೆ ಐದು ಗಂಟೆ ಅಷ್ಟೊತ್ತಿಗೆ ಸ್ವಲ್ಪ ಮೊಸರು, ಸ್ವಲ್ಪ ಎಗ್, ಒಂದು ಸ್ವಲ್ಪ ರೈಸ್ ತೊಗೊಂಡಿದ್ದೀನಿ. ಅದನ್ನೇ ಮಜ್ಜಿಗೆ ಅನ್ನ ಮಾಡ್ಕೊಂಡು ನಾನು ತೋರಿಸ್ತೀನಿ ನಿಮಗೆ ಯಾವ ರೀತಿ ನಾನು ಮಜ್ಜಿಗೆ ಅನ್ನ ಮಾಡ್ಕೊಂಡು ತಿಂತೀನಿ ಅಂತ. ತುಂಬಾ ನೀರು ಹಾಕ್ಕೊಂಡು ನೀರು ಮಜ್ಜಿಗೆ ಥರ ಮಾಡ್ಕೋತೀನಿ. ಆ್ಯಕ್ಚುಲಿ ಸ್ವಲ್ಪ ಒಂದು ನೋಡಿ, ಒಂದು ಒಂದು ಚಿಕ್ಕ ಗ್ಲಾಸಷ್ಟು, ಕಾಫಿ ಕುಡಿಯೋ ಗ್ಲಾಸಷ್ಟು ಮೊಸರು ತೊಗೊಂಡಿದ್ದೀನಿ. ಆಮೇಲೆ ಎಗ್ ಒಂದು ವರೆಯಷ್ಟು ತೊಗೊಂಡಿದ್ದೀನಿ. ಆಯಿತಾ, ಇದಿಷ್ಟು ನನ್ನ ಸಂಜೆ ಡಿನ್ನರ್ ಅಂತಲೇ ಹೇಳ್ಬೋದು. ಐದು ಗಂಟೆ ಅಷ್ಟೊತ್ತಿಗೆ ಮುಗಿಸ್ಬಿಡ್ತೀನಿ. ಆಮೇಲೆ ನನಗೇನಾದರೂ ತೀರಾ ಹಸಿವಾದರೆ ಬ್ಲ್ಯಾಕ್ ಕಾಫಿ ಕುಡಿತಾ ಇರ್ತೀನಿ, ನೀರು ಸಿಕ್ಕಾಪಟ್ಟೆ ಕುಡಿತಾ ಇರ್ತೀನಿ. ಆಮೇಲೆ ಇನ್ನೂ ಹಸಿವಾಗ್ತಿದೆ ಅಂದರೆ ನೀರು ಮಜ್ಜಿಗೆ ಮಾಡ್ಕೊಳ್ಳಿ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಮೊಸರನ್ನ ಹಾಕ್ಕೊಂಡು ಒಂದು ಗ್ಲಾಸಷ್ಟು ನೀರು ಹಾಕ್ಕೊಳ್ಳಿ. ಈಗ ನೋಡಿ.
ಹಾಯ್ ಫ್ರೆಂಡ್ಸ್, ಈಗ ತಾನೇ ಕಾಲೇಜ್ ಮುಗಿಸ್ಕೊಂಡು ಬಂದಿದ್ದೀನಿ. ಇವತ್ತು ಲೇಟಾಗಿ ಬಂದೆ, ಯಾಕೆಂದರೆ ನಮ್ಮದು ಬಿ ಎಡ್ದು ಕಾನ್ವೊಕೇಶನ್ ಸರ್ಟಿಫಿಕೇಟ್ ಕಲೆಕ್ಟ್ ಮಾಡ್ಕೊಳಕ್ಕೆ ಹೋಗಿದ್ದೆ. ಅಲ್ಲೇ ಲೇಟಾಗೋಯಿತು. ಹಳೆ ಲೆಕ್ಚರರ್ಸ್ನ ಎಲ್ಲರನ್ನೂ ಮೀಟ್ ಮಾಡಿಕೊಂಡು, ಹಳೆ ಫ್ರೆಂಡ್ಸು ಎಲ್ಲರನ್ನೂ ಮೀಟ್ ಮಾಡಿ ತುಂಬಾ ಖುಷಿಯಾಯಿತು. ಆಮೇಲೆ ನಾನು ನನ್ನ ಫ್ರೆಂಡು ಅಲ್ಲೇ ಒಂದು ಸೋಡಾ ಕುಡಿದು ನೆಕ್ಸ್ಟ್ ವೀಕ್ ಬಂದಿದ್ದೀವಿ. ತುಂಬ ಸೆಕೆ ಅಂದರೆ ಸೆಕೆ. ಇನ್ನೇನು ಮಳೆ ಬರೋ ಥರ ಇದೆ, ಗುಡುಗ್ತಾ ಇದೆ, ಬಟ್ ಮಳೆ ಬರುತ್ತೋ ಇಲ್ವೋ, ಒಂಥರ ಸೆಕೆ ಸೆಕೆನೆ. ಫುಲ್ ಸುಸ್ತಾಗೋಯ್ತು ಇವತ್ತು. ಬರ್ಬೇಕಾದ್ರೆ ಸ್ವಲ್ಪ ತರಕಾರಿ ಎಲ್ಲ ಬೇಕಿತ್ತು. ನಾಳೆ ವಾಂಗಿಬಾತ್ ಮಾಡೋಣ ಅಂದ್ಕೊಂಡಿದ್ದೀನಿ. ವಾಂಗಿಬಾತ್ಗೆ ಏನೇನು ಬೇಕೋ ಅದನ್ನೆಲ್ಲ ತಂದ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಮತ್ತು ಬ್ರೆಡ್ಡು ಸ್ಯಾಂಡ್ವಿಚ್, ಮಕ್ಳಿಗೆ ಸ್ಯಾಂಡ್ವಿಚ್ ಮಾಡ್ಕೊಳ್ಳೋಣ ಅಂತ ಎಲ್ಲ ತಂದಿದ್ದೀನಿ. ಹಾಂ ಜಿಜು.
ನೀವು ಆದಷ್ಟು ಈ ರೀತಿ ಸ್ವಲ್ಪ ರೈಸ್ ತೊಗೊಂಡು ಮಜ್ಜಿಗೆಯನ್ನು ತಿಂದು ನೋಡಿ ಫ್ರೆಂಡ್ಸ್, ನಿಮಗೂ ರಿಲ್ಯಾಕ್ಸ್ ಆಗುತ್ತೆ ಮಧ್ಯಾಹ್ನದ ಹೊತ್ತು, ಎಸ್ಪೆಷಲಿ ಮಧ್ಯಾಹ್ನದ ಹೊತ್ತು. ನೋಡಿ, ನಾನು ಇಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ, ಆ್ಯಕ್ಚುಲಿ ಲೆಫ್ಟ್ ಕ ಲೆಫ್ಟ್ ಕೈಯಲ್ಲಿ ಕ್ಯಾಮ್ರಾ ಇಟ್ಕೊಂಡಿದ್ನಲ್ಲ, ಅದಕ್ಕೆ ಸರಿಯಾಗಿ ಕಲಿಸ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ. ನೀಟಾಗಿ ಕಲಿಸ್ಕೋಬೋದು. ಮಜ್ಜಿಗೆಯನ್ನು ತುಂಬಾ ಚೆನ್ನಾಗಿ ಹೋಗುತ್ತೆ. ನಿಮಗೆ ಮಜ್ಜಿಗೆಯನ್ನು ತಿಂದು ತಿಂದು ಬೇಜಾರಾಗಿದೆ ಅಂದರೆ ಅದಕ್ಕೆ ಸ್ವಲ್ಪ ಸಾರು ಹಾಕ್ಕೊಳ್ಳಿ, ಪಲ್ಯ ಹಾಕ್ಕೊಳ್ಳಿ. ಇದರಿಂದ ಒಳ್ಳೆ ಫ್ಲೇವರು ಬರುತ್ತೆ, ಟೇಸ್ಟು ಬರುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಸೆಕೆ first milk item, second maida, third salt. ನೀವು ಸಾಲ್ಟ್ ತುಂಬ ತೊಗೋತೀರಾ ಅಂದರೆ Wtloss ಅನ್ನೋದು ಲೇಟ್ ಆಗುತ್ತೆ. ಆಮೇಲೆ ಬಿ ಪಿಗೆಲ್ಲ ತುಂಬಾ ಕೆಟ್ಟದ್ದು ಸಾಲ್ಟ್ ಅಂತಲೇ ಹೇಳ್ಬೋದು. ಬಾಡಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ಳು, ಅಥವಾ ಅಥವಾ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡ್ರೂ ತುಂಬಾ ಒಳ್ಳೆಯದು. ಈಗ ನಾನು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಮತ್ತು ವಾಂಗಿಬಾತ್ ಮಾಡೋಣ ಅಂತ ಬದನೆಕಾಯಿ, ಎಣ್ಣೆ ಬದನೆಕಾಯಿ ಮಾಡೋಣ ಅಂತ ಗುಂಡು ಬದನೆಕಾಯಿ ಇದನ್ನೆಲ್ಲ ತಂದಿದ್ದೆ. ಹಾಲು ಕಾಯಿಸ್ತಾ ಇದ್ದೀನಿ. ಸಂಜೆ ಬಂದಿದ್ದ ತಕ್ಷಣ ಮತ್ತೆ ಒಂದು ಐದು ನಿಮಿಷನೂ ಕೂತಿಲ್ಲ, ಮತ್ತೆ ಎಲ್ಲ ಸ್ಟಾರ್ಟ್ ಮಾಡ್ಕೊಂಬಿಟ್ಟೆ. ಮಳೆ ಬೇರೆ ಬರ್ತಾಯಿತ್ತು, ತುಂಬ ಖುಷಿಯಾಗೋಯ್ತು.
ನೆಕ್ಸ್ಟ್ ಐಟಮ್, ವೈಟ್ ಐಟಮ್ ಬಂದು ಶುಗರು. ನಿಮಗೆಲ್ಲನೂ ಗೊತ್ತಿರುತ್ತೆ, ತುಂಬಾ Weight loss ಇರ್ಬೋದು, ಅದಕ್ಕಂತೂ ಅದು ತುಂಬ ಡೇಂಜರ್ ಅಂತಲೇ ಹೇಳ್ಬೋದು. Weight loss ಬಿಟ್ಟಾಕಿ ಈವನ್ ಹೆಲ್ದಿ ಲೈಫ್ಗೂ ತುಂಬಾ ಕೆಟ್ಟದು ಅಂತಲೇ ಹೇಳ್ಬೋದು. ಕ್ಯಾನ್ಸರ್ ಸೆಲ್ಸ್ ಗ್ರೋ ಆಗೋಕ್ಕೆ ತುಂಬಾ ಇಂಪಾರ್ಟೆಂಟ್ ಕಾಸ್ ಅಂದ್ರೇ ಶುಗರು. ಸೊ ಅದಕ್ಕೆ ಶುಗರ್ನ ಆದಷ್ಟು ಲೈಫಿಂದ ಕಂಟ್ರೋಲ್ ಮಾಡೋದೇ ಒಳ್ಳೆಯದು. Once in a while no problem. So ತುಂಬ ಆದಷ್ಟು ಅವಾಯ್ಡ್ ಮಾಡೋದೇ ಶುಗರ್ ಒಳ್ಳೆಯದು. ನೆಕ್ಸ್ಟ್ ಬಂದು ಸ್ಲೀಪ್ ಪ್ಯಾಟ್ರನ್. Weight loss ಆಗಬೇಕು ಅಂದರೆ ನೀವು ಚೆನ್ನಾಗಿ ಸೆವೆನ್ ಟು ಏಯ್ಟ್ ಅವರ್ಸ್ ನಿದ್ದೆ ಮಾಡಲೇಬೇಕು. ಮಿನಿಮಮ್ ಸಿಕ್ಸ್ ಅವರ್ಸ್ ಅಂತೂ ನಿದ್ದೆ ಮಾಡಲೇಬೇಕು. ನಿದ್ದೆ ಟೈಮಲ್ಲೇ ನಮಗೆ ಡೈಜೆಷನ್ ಪ್ರಾಸೆಸ್ ಅನ್ನೋದು ಚೆನ್ನಾಗಾಗೋದು, Weight loss ಅನ್ನೋದು ಒಳ್ಳೆ ರಿಸಲ್ಟ್ ಬರೋದು. ಸೊ ಆದಷ್ಟು ಸಿಕ್ಸ್ ಟು ಏಯ್ಟ್ ಅವರ್ಸ್ ನಿದ್ದೆ ಮಾಡೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ಫೋರ್ಟೀನ್ತ್ ಟಿಪ್ ಬಂದು ವೇಟ್ ಟ್ರ್ಯಾಕ್. ನಾವು ಯಾವಾಗಲೂ Weight loss ಯಾವಾಗ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ? ತುಂಬ ಈಗ for example sixty K G ಇದ್ದೀವಿ, ಸೆವೆಂಟಿ ಕೆ ಜಿ ಅಥವಾ ಸಿಕ್ಸ್ಟಿ ಏಯ್ಟ್ ಕೆ ಜಿಸು ಈ ಥರ ರೀಚ್ ಆದಮೇಲೆ ಜ್ಞಾನೋದಯ ಆಗುತ್ತೆ, ಅಯ್ಯೋ ನಾನು Weight loss ಮಾಡ್ಕೋಬೇಕು ಅಂತ. ಅದನ್ನು ಬಿಟ್ಟು ಅಟ್ಲೀಸ್ಟ್ ಒಂದು two to three K Gs ಜಾಸ್ತಿ ಆಗಿದ ತಕ್ಷಣ ಅಥವಾ ಒಂದೂವರೆ ಕೆ ಜಿ ಜಾಸ್ತಿ ಆಗಿದ ತಕ್ಷಣ, ನಿಮ್ಮ ಐಡಿಯಲ್ ವೇಟ್ಗಿಂತ ಎಷ್ಟು ಜಾಸ್ತಿ ಆಗಿದ ತಕ್ಷಣ, ಇಲ್ಲಪ್ಪ ನಾನು ವೇಟ್ ಗೇನ್ ಆಗ್ತಾಯಿದ್ದೀನಿ, ಒಂದು ಫಿಫ್ಟೀನ್ ಡೇಸ್ ಟೈಮ್ ತೊಗೊಂಡು Weight loss ಮಾಡ್ಕೊಂಬಿಡ್ಬೇಕು ಅಂತ Weight loss ಆಗಲೇ ಮಾಡ್ಕೊಂಬಿಟ್ರೆ ನಿಮಗೆ ಬರ್ಡನ್ ಅನಿಸಲ್ಲ. ತುಂಬ ವೇಟ್ ಗೇನ್ ಆದಮೇಲೆ Weight loss ಮಾಡ್ಕೊಳ್ಳೋದು ತುಂಬಾ ಕಷ್ಟ ಆ್ಯಕ್ಚುಲಿ. ಆಮೇಲೆ Weight loss ಮಾಡ್ಕೊಂಡಾದಮೇಲೆ ಆರಾಮಾಗಿ ನಾವು ವೇಟ್ ಮೇಂಟೈನ್ ಡಯಟ್ನ ಮಾಡ್ಕೊಂಬಿಟ್ರೆ ಅದು ತುಂಬಾ ಈಸಿ. ವೇಟ್ ಮೇಂಟೈನ್ ಮಾಡೋದು ಇಷ್ಟೆಲ್ಲ ಕಷ್ಟ ಆಗಲ್ಲ. ಸ್ವಲ್ಪ ಬಾಯಿ ಕಟ್ಟಬೇಕು ಅಂಥದ್ದು ಏನಿಲ್ಲ, ಸಿಕ್ಕಿದೆಲ್ಲ ಸ್ವಲ್ಪ ತಿನ್ಬೋದು, ಬಟ್ ಪೋರ್ಷನ್ ಕಂಟ್ರೋಲ್ ಅಷ್ಟೇ. ಅದು ತಿನ್ನಬಾರ್ದು ಇದು ತಿನ್ನಬಾರ್ದು ಅಂತ ಏನೂ ಒಂದು ರೂಲ್ಸ್ ಇರಲ್ಲ. ವೇಟ್ ಮೇಂಟೆನೆನ್ಸ್ ಆ್ಯಕ್ಚುಲಿ ಈಸಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಡಿಟಾಕ್ಸ್ ಡ್ರಿಂಕ್ಸ್. ಫಿಫ್ಟೀನ್ತ್ ಟಿಪ್ ಬಂದು ಡಿಟಾಕ್ಸ್ ಡ್ರಿಂಕ್ಸ್ನ ಕುಡಿಬೇಕು. ಏನೇನು ಡಿಟಾಕ್ಸ್ ಡ್ರಿಂಕು? ಜೀರಿಗೆ ನೀರು, ಮೆಂತ್ಯಕಾಳಿನ ನೀರು, ಓಂಕಾಳು ನೀರು, ಸೋಂಪು ನೀರು, ಮತ್ತು ಕರ್ಬೇವಿನ ಸೊಪ್ಪುದು ಜಿಂಜರ್ ನೀರು, ಈ ರೀತಿಯೇ ಎಷ್ಟೊಂದು ಬಾರ್ಲಿ ನೀರಿರ್ಬೋದು, ಆಮೇಲೆ ಬೂದುಗುಂಬಳಕಾಯಿ ನೀರಿರ್ಬೋದು, ಜ್ಯೂಸ್ ಇರ್ಬೋದು, ಮತ್ತು ಸೋರೆಕಾಯಿ ಜ್ಯೂಸ್ ಇರ್ಬೋದು, ಪುದೀನ ಜ್ಯೂಸ್ ಇರ್ಬೋದು, ಈ ರೀತಿ ವೆರೈಟಿ ವೆರೈಟಿ ಟೊಮ್ಯಾಟೊ ಜ್ಯೂಸ್ ಇರ್ಬೋದು. ಇದನ್ನೆಲ್ಲ ವೆರೈಟಿ ವೆರೈಟಿ ಜ್ಯೂಸಸ್ನ ಮಾಡ್ಕೋಬೇಕಾಗತ್ತೆ. ಸೊ ಆಗ ಬಾಡಿಲಿರೋ ಟಾಕ್ಸಿನ್ಸ್ ಹೋಗುತ್ತೆ. ಡಿಟಾಕ್ಸ್ ಡ್ರಿಂಕ್ಸ್ ಅಂದ್ರೇ ಬಾಡಿಲಿರೋ ಟಾಕ್ಸಿನ್ಸ್ ಎಲ್ಲ ಹೋದಾಗ Weight loss ಅನ್ನೋದು ತುಂಬ ಚೆನ್ನಾಗಾಗುತ್ತೆ. ಸೊ ಹೋಪ್ ಈ fifteen tips practically based, scientific based tips ಅಂತಲೇ ಹೇಳ್ಬೋದು. ಈ ಟಿಪ್ಸ್ ಫಾಲೋ ಮಾಡೋದ್ರಿಂದ Weight loss ಅನ್ನೋದು ಆರಾಮಾಗುತ್ತೆ, ಆಮೇಲೆ ಹೆಲ್ದಿಯಾಗುತ್ತೆ. ನೀವು ಏನೂ ಸುಸ್ತಾಗೋದು, ಒಂಥರ ಬಾಡಿ ಮಾಸ್ನ ಕಳ್ಕೊಳ್ಳೋಂಥದ್ದು ಏನೂ ಆಗಲ್ಲ. ಸೊ ಆರಾಮಾಗಿ ಹೆಲ್ದಿಯಾಗಿರ್ತೀರ. ಸೊ ನನ್ನ ಮಗಳು ಬಂದು ಈ ಕೋ ಬಾಚಣಿಕೆ ಎಲ್ಲ ಕ್ಲೀನ್ ಮಾಡಿದ್ಲು. ಮನೆಯಲ್ಲಿ ಈ ವಿಷಯನ ನೆಗ್ಲೆಕ್ಟ್ ಮಾಡಿಬಿಡ್ತೀವಿ ಯೂಶ್ವಲಿ. ಬಾಚಣಿಕೆನ ಒಕೇಶ್ನಲಿ ಯಾವಾಗ ಗಲೀಜಾಗಿದೆ ಆಗೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಅದನ್ನು ಬ್ರಷ್ನ ಯೂಸ್ ಮಾಡಿಕೊಂಡು ನೀಟ್ ಮಾಡ್ಕೊಳ್ಬೋದು. ಸೊ ಇವತ್ತಿನ ಟಿಪ್ಸ್ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ, ಅವ್ರಿಗೂ ಯೂಸ್ ಆಗುತ್ತೆ. Thank you.